10 ಕಿಲೋಮೀಟ್ರ್ ಆಗಿದೆ. 36 kg ಕಬ್ಬಣ ಹಾಕಿದ್ದಾರೆ ಓಲಾ ಗಾಡೀಲಿ. ಇಷ್ಟು ವೆಯ್ಟ್ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, ಕೊನೆಗೂ ಹೊತ್ಕೊಂಡಿದೆ.
ಓದ್ಕೊಂಡಿಲ್ಲ.
ಓಲಾ ಗಾಡೀಲಿದೆ ಫಸ್ಟ್ ಟೈಮ್ ಇಷ್ಟು ವೆಯ್ಟ್ ಹಾಕೊಂಡು ಹೋಗ್ತಾ ಇರೋದು. ಆಕ್ಟಿವಾದಲ್ಲೆಲ್ಲ ಟ್ರೈ ಮಾಡಿದ್ದೀನಿ, ಅದಕ್ಕೆ ನಿಧಾನಕ್ಕೆ ಬೈಕೆ ಓಡಿಸ್ಕೊ ಬಂದೆ.
ಓ, ಹೊಸ ಮಾಡಲ್ಲ ಇದು.
ಹಾಂ, ಸೆಕೆಂಡ್ ಜನ್ರೇಷನ್. ಹಂಗೆ ಎತ್ತಕ್ಕಾಗಲ್ಲ ಸರ್, ಹಿಂಗೆ ಹುಷಾರಾಗಿ ಎತ್ಕೊಳ್ಳಿ ಆಮೇಲೆ.
ಹಾ, ಓಲಾ ಗಾಡಿ ಅದು.
ಹಾಂ, ಅದನ್ನು ಬಿಲ್ಡ್ ಹೊಸ್ದಾಗಿ ಇರೋದು, ಬಿಲ್ಡ್ ಹೆಂಗ್ ಮಾಡಿದ್ದಾರೆ ಗೊತ್ತಿಲ್ಲ.
ತಡೀರೋ ತಡೀರೋ ತಡೀರೋ.
ಇರಿ ಇರಿ ಇರಿ, ಕಾಲ್ ಮೇಲೆ ಹಾಕ್ತೀರ. ಹ್ಞೂ, ಓಕೆ ಸರ್.
ನಿಮಗೇನೋ ಕೊಟ್ರ ಹತ್ರ.
ಪೋರ್ಟರಲ್ಲಿ ಹಾಂ ಸ್ಕ್ಯಾನರ್. ದೇವನಹಳ್ಳಿಗೆ ಆರ್ಡ್ರ್ ಬೀಳ್ತಾ ಇದೆ. ಹೋಗ ಹಾಯ್ ಕರೋ. ನೋಡಿ, ಶಿವಾಜಿನಗರ ಹುಡುಗರು ಕನ್ನಡ ಬರೋದೇ ಇಲ್ಲ ಇವ್ರಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಈಗಾಗಲೇ ನೀವು ತಮ್ಲೈನ್ ನೋಡಿರ್ತೀರ. ಹೌದು, ಇವತ್ತು ಪೋರ್ಟರ್ ಅಥವಾ ಅಂಕಲ್ ಡೆಲಿವರಿಲಿ ಪಾರ್ಟ್ ಟೈಮ್ ಡೆಲಿವರಿ ಮಾಡ್ತಾಯಿದ್ದೀನಿ. ಸಿಗುತ್ತಾ ಸಿಗಲ್ವಾ ಗೊತ್ತಿಲ್ಲ ನನಗೆ. ನಾನು ಪಾರ್ಟ್ ಟೈಮ್ ಮಾಡ್ತಿರೋದ್ರಿಂದ ನಾನು ಕೆಲ್ಸಕ್ಕೆ ಹೋಗೋ ರೂಟಲ್ಲಿ ಯಾವ್ದಾದ್ರು ಆರ್ಡ್ರುಗಳು ಸಿಕ್ಕಿದ್ರೆ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತೀನಿ. ಡೈಲಿ ಇಲ್ಲ ಅಂದರೂ ನಾನು 200ರಿಂದ 300 ಪಾರ್ಟ್ ಟೈಮಲ್ಲಿ ಅರ್ನಿಂಗ್ಸ್ ಮಾಡೇ ಮಾಡ್ತೀನಿ. ಕೆಲ್ಸಕ್ಕೆ ಹೋಗೋ ಟೈಮು ಅಂದರೆ ಮಾರ್ನಿಂಗ್ ಒಂದು 10 ಗಂಟೆ ಕೆಲ್ಸಕ್ಕೆ ಹೋಗೋದು. ನಾನು ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇರೋದು. ಫುಲ್ ಬೆಂಗಳೂರು ಸುತ್ತಾಡ್ತಾ ಇರ್ತೀನಿ, ಬೇರೆ ಬೇರೆ ಏರಿಯಾಗಳಿಗೂ ಹೋಗ್ತಾ ಇರ್ತೀನಿ. ಡೈಲಿ ಒಂದೊಂದು ಏರಿಯಾಗೆ ಹೋಗ್ತಾ ಇರ್ತೀನಿ ಬೆಂಗಳೂರು ಫುಲ್ಲು. ಇವತ್ತು ನಾನು ಜಯನಗರ ಹೋಗ್ಬಿಟ್ಟು KR ಪುರಕ್ಕೆ ಹೋಗಬೇಕು. ಇವಾಗ ನಾನು ಬಸವನಗುಡಿ ಹತ್ರ ಇದ್ದೀನಿ. ಜಯನಗರ 4th block ಯಾವ್ದಾದ್ರು ಆರ್ಡ್ರ್ ಬೀಳುತ್ತಾ ನೋಡೋಣ ಅಂತ ಪೋರ್ಟರು ಮತ್ತು ಅಂಕಲ್ ಡೆಲಿವರಿ ಎರಡು ಆನ್ ಮಾಡ್ಕೊಂಡಿದ್ದೀನಿ. ಇನ್ನೂ ಅರ್ಧ ಗಂಟೆ ಆಯಿತು, ಒಂದು ಆರ್ಡ್ರ್ ಬಿದ್ದಿಲ್ಲ. ನೋಡೋಣ, ವೆಯ್ಟ್ ಮಾಡೋಣ, ಯಾವ್ದಾದ್ರು ಆರ್ಡ್ರ್ ಸಿಕ್ಕರೆ ಎಕ್ಸೆಪ್ಟ್ ಮಾಡ್ಕೊಳ್ಳೋಣ. ಇದು ಎಲೆಕ್ಟ್ರಿಕ್ ವೆಹಿಕಲ್ ಆಗಿರೋದ್ರಿಂದ ನನಗೆ ಪೆಟ್ರೋಲ್ ಎಕ್ಸ್ಪೆನ್ಸಸ್ ಏನೂ ಇಲ್ಲ. ನನಗೆ ಈ ಪೋರ್ಟರಲ್ಲಿ 20% ಕಮಿಷನ್ ತಗೊಳ್ತಾರೆ, ಮತ್ತು ಅಂಕಲ್ ಡೆಲಿವರಿಲಿ 15% ಕಮಿಷನ್ ತಗೊಳ್ತಾರೆ. ಕಮಿಷನ್ ಏನೆಲ್ಲ ಹೆಚ್ಚಾಗಿ ನನಗೆ 200ರಿಂದ 300 ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ ಡೈಲಿ. ನೋಡೋಣ ಇವತ್ತು ಎಷ್ಟು ಅರ್ನಿಂಗ್ಸ್ ಆಗುತ್ತೆ, ಮತ್ತು ಪಾರ್ಟ್ ಟೈಮ್ ಮಾಡ್ಬೋದಾ ನಿಮಗೆ ಏನು ಅನ್ನೋದನ್ನ ನಾನು ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಪೋರ್ಟರು ಮತ್ತು ಅಂಕಲ್ ಡೆಲಿವರಿ ಆನ್ ಮಾಡಿ ಅರ್ಧ ಗಂಟೆ ಆಯಿತು. ಇವಾಗ 10:45 ಆಯ್ತಾ ಬಂತು ಟೈಮು. ಒಂದು ಆರ್ಡ್ರು ಬಂದಿಲ್ಲ. ಅಂಕಲ್ ಡೆಲಿವರಿಲಿ ಆರ್ಡ್ರುಗಳು ಬರ್ತಾಯಿದೆ, ಆದರೆ ಬೇರೆ ಬೇರೆ ಏರಿಯಾಗಳಿಗೆ ಆರ್ಡ್ರು ಬರ್ತಾಯಿದೆ. ನಾನು ಹೋಗೋ ಏರಿಯಾ ಕಡೆಗೆ ಆರ್ಡ್ರುಗಳು ಸಿಗ್ತಾಯಿಲ್ಲ. ಪೋರ್ಟರಲ್ಲಿ ಒಂದು ಆರ್ಡ್ರು ಕೂಡ ಬಂದಿಲ್ಲ. ಅರ್ಧ ಮುಕ್ಕಾಲು ಗಂಟೆ ಆಯ್ತಾ ಬಂತು. ಏನು ಕಾರಣ ಅಂದರೆ ನನ್ನ ಪರ್ಫಾರ್ಮೆನ್ಸು ಕಮ್ಮಿ ಇದೆ ಅಂತ ಆರ್ಡ್ರುಗಳು ಕಮ್ಮಿ ಬರ್ತಾಯಿದೆ, ಬರ್ತಾನೇ ಇಲ್ಲ.
ಯಾಕಂದರೆ ಪರ್ಫಾರ್ಮೆನ್ಸು ಏನಂತೂ ಕಮ್ಮಿ ಆಗಿದೆ ಅಂತ ಅಂದರೆ, ನಾನು ಬರೋ ಆರ್ಡ್ರುಗಳನ್ನೆಲ್ಲ ಅಕ್ಸೆಪ್ಟ್ ಮಾಡ್ತಾಯಿಲ್ಲ, ಸ್ಕಿಪ್ ಮಾಡ್ತಾಯಿದ್ದೀನಿ ಅಂತ ನನ್ನ ಪರ್ಫಾರ್ಮೆನ್ಸ್ ಕಮ್ಮಿ ಆಗಿದೆ. ನಿಮಗೆ ಇಲ್ಲಿ ಪೋರ್ಟರ್ ಮಾಡ್ತಿದ್ದವ್ರಿಗೆ ಗೊತ್ತಿರುತ್ತೆ, your performance ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ. ಅಲ್ಲಿ ನಂದು 24% ತೋರಿಸ್ತಾ ಇದೆ. ಇದು 50% ಮೇಲಿದ್ದರೆ, ಇಲ್ಲ ಒಂದು 40% ಮೇಲಾದ್ರು ಇದ್ದರೆ ಅಟ್ಲೀಸ್ಟ್ ನಮಗೆ ಆರ್ಡ್ರುಗಳು ಬರುತ್ತೆ. ಇಲ್ಲಾಂದರೆ ಆರ್ಡ್ರುಗಳು ನಮಗೆ ಪ್ಲೇಸ್ ಮಾಡೋದು ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು. ಬೇರೆ ಡೆಲಿವರಿ ಪಾರ್ಟ್ನರ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಡೈಲಿ ಮಾಡೋರಿಗೆಲ್ಲ ಅವ್ರಿಗೆಲ್ಲ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ, ಅವ್ರಿಗೆ ಆರ್ಡ್ರು ಫಸ್ಟು ಆದ್ಯತೆ ಕೊಡ್ತಾರೆ. ಆಮೇಲೆ ನಮಗೆ ನೆಕ್ಸ್ಟು ಯಾರು ಪರ್ಫಾರ್ಮೆನ್ಸ್ ಕಮ್ಮಿ ಇರ್ತಾರೆ ಅವ್ರಿಗೆ ಆದ್ಯತೆ ನೆಕ್ಸ್ಟ್ ಕೊಡ್ತಾರೆ ಅಂತ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿರ್ತೀರ, ಡೆಲಿವರಿ ಬಾಯ್ಸು ಪೋರ್ಟರು ಇಲ್ಲಿ 4-5 ಜನ ಒಂದೇ ಕಡೆ ಕೂತಿರ್ತೀರ ಅಂದ್ಕೊಳ್ಳಿ, ನಿಮಗೆ ಪರ್ಫಾರ್ಮೆನ್ಸ್ ಇರೋರಿಗೆ ಆರ್ಡ್ರು ಮತ್ತು ಫಸ್ಟ್ ಬರುತ್ತೆ. ಆಮೇಲೆ ನಿಮಗೆ ಪರ್ಫಾರ್ಮೆನ್ಸ್ ಕಮ್ಮಿ ಇರೋರ್ಗೆ ತೋರಿಸೋದೇ ಇಲ್ಲ ಆರ್ಡ್ರು ಬರೋದು, ತುಂಬ ತುಂಬ ವೆಯ್ಟ್ ಮಾಡಿಸ್ತಾರೆ. ಆಮೇಲೆ 1-2 ಆರ್ಡ್ರು ಬರುತ್ತೆ, ನಾವು ಹೋಗೋ ಏರಿಯಾ ಕಡೆಗೆಲ್ಲ ಆರ್ಡ್ರು ಸಿಗೋಲ್ಲ. ಆವಾಗಲೂ ಸ್ಕಿಪ್ ಮಾಡ್ತಾ ಹೋಗ್ತೀನಿ, ಪರ್ಫಾರ್ಮೆನ್ಸ್ ಕಮ್ಮಿ ಆಗುತ್ತೆ. ಇದೇ ರೀಸನ್ಗೆ ನನಗೆ ಆರ್ಡ್ರು ಕೂಡ ಇನ್ನೂ ಬಂದಿಲ್ಲ. ಬರುತ್ತೆ, ಒಂದು ಸ್ವಲ್ಪ ಪೇಷನ್ಸ್ ಇಕ್ಕೊಂಡು ವೆಯ್ಟ್ ಮಾಡಬೇಕು. ನನ್ನ ಹೋಗೋ ರೂಟ್ಗೆ ಸುಮ್ಮನೆ ಹೋಗ್ತಾ ಇರ್ತೀನಿ, ವೆಯ್ಟ್ ಮಾಡಲ್ಲ, ಆರ್ಡ್ರು ಬರುತ್ತಾ ಬರಲ್ವಾ ಅಂತ ವೆಯ್ಟ್ ಮಾಡೋಕ್ಕೆ ಹೋಗಲ್ಲ. ನನ್ನ ಪಾಡು ನಾನು ಹೋಗ್ತಾ ಇರ್ತೀನಿ. ಆ ಏರಿಯಾ ಕಡೆಗೆ ಏನಾದ್ರು ಸಿಕ್ಕಿದ್ರೆ ಎಕ್ಸೆಪ್ಟ್ ಮಾಡಿಕೊಂಡು ಡೆಲಿವರಿ ಮಾಡ್ತೀನಿ. ನನ್ನ ಕೆಲಸ ಕೂಡ ಆಗಬೇಕಲ್ಲ, ನಮ್ಮ ಆಫೀಸ್ ಕೆಲಸ ಕೂಡ ಇರುತ್ತೆ. ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇರೋದು ನಾನು. ಮಾರ್ಕೆಟಿಂಗ್ ಯಾವುದು ಅಂದರೆ ಟೆಕ್ಸ್ಟೈಲ್ ಮಾರ್ಕೆಟಿಂಗ್, ಈ ಥರ ಟೀ ಶರ್ಟ್ಸು, ಟ್ರ್ಯಾಕ್ ಪ್ಯಾಂಟ್ಸು ಆ ಥರ ಎಲ್ಲ ಮಾರ್ಕೆಟಿಂಗು ಮಾಡ್ತಾಯಿದ್ದೀನಿ. ಅದೆಲ್ಲ ನಾನು ರಿಟೇಲ್ ಸ್ಟೋರ್ಗಳಿಗೆಲ್ಲ ಸಪ್ಲೈ ಮಾಡ್ತಾಯಿರ್ತೀವಿ. ಈ ಥರ ಟೀ ಶರ್ಟ್ಸು, ಟ್ರ್ಯಾಕ್ ಪ್ಯಾಂಟ್ಸು ಅದೆಲ್ಲ ಅದನ್ನು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು ಆರ್ಡ್ರ್ ಬಂತು, ಮಾರುತಿ ನಗರ್ ಯಲಹಂಕಕ್ಕೆ ಬರ್ತಾಯಿದೆ. ಇವಾಗ ನಾನು ಹೋಗ್ತಾ ಇರೋ ಏರಿಯಾ ಬಂದು ಇಲ್ಲಿಂದ ಜಯನಗರ ಹೋಗಿ ಜಯನಗರದಿಂದ KR ಪುರ ಹೋಗಬೇಕು. ಇದು ನಾನು ಹೋಗೋ ಏರಿಯಾ ಅಲ್ಲ, ಅದಕ್ಕೆ ಈ ಆರ್ಡ್ರು ಡಿಲೇ ಆಗುತ್ತೆ. ಡಿಲೇ ಆಗಬಾರ್ದು ಅಂದರೆ ನಾನು ಮತ್ತೆ ಆ್ಯಪ್ನ ಈ ರನ್ನಿಂಗ್ ಇದ್ದಾಗಲೇ ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ಮತ್ತೆ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಆಲ್ರೆಡಿ ಡಿಲೇ ಆಗಿದೆ, ಅದಕ್ಕೆ ನಾನು ಏನು ಅಕ್ಸೆಪ್ಟ್ ಮಾಡೋಕ್ಕೆ ಹೋಗಲ್ಲ. ನೋಡೋಣ, ವೆಯ್ಟ್ ಮಾಡೋಣ, ಆರ್ಡ್ರ್ ಸಿಗುತ್ತೆ. ಅಂಕಲ್ ಡೆಲಿವರಿ ಮತ್ತು ಪೋರ್ಟರ್ಗೆ ಬೆಸ್ಟ್ ಪ್ಲೇಸ್ ಆರ್ಡ್ರ್ ಸಿಗೋವಂಥ ಏರಿಯಾ ಯಾವುದು ಅಂತ ನಾನು ಕೇಳಿದ್ರೆ ಸಿಟಿ ಮಾರ್ಕೆಟು ಚಿಕ್ಕಪೇಟೆ. ಅಲ್ಲೋದರೆ ನಿಮಗೆ ಖಂಡಿತ ಆರ್ಡ್ರ್ ಸಿಕ್ಕೇ ಸಿಗುತ್ತೆ. ಇಲ್ಲೊಂದು ಆರ್ಡ್ರ್ ಬಂದಿದೆ, ಗೊಟ್ಟಿಗೆರೆ. ಈ ಕಡೆ ನಮಗೆ ವಿರುದ್ಧ ದಿಕ್ಕಲ್ಲಿ ತೋರಿಸ್ತಾ ಇದೆ ಆರ್ಡ್ರುಗಳೆಲ್ಲ. ಓಕೆ, ನೋಡೋಣ, ನಿಮಗೆ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ ನಾನು.
2 hours later.
ಜಯನಗರದಿಂದ ಆನ್ the way ಬರ್ತಾ ಇದ್ದೆ, ಯಾವುದು ಆರ್ಡ್ರ್ ಸಿಕ್ಕಿಲ್ಲ. ಇವಾಗ ಒಂದು ಆರ್ಡ್ರ್ ಸಿಕ್ತು ನನಗೆ. ಕಮ್ಮನಹಳ್ಳಿ ಹತ್ತತ್ರ ಬಂದಾಗ ಒಂದು ಆರ್ಡ್ರ್ ಸಿಕ್ತು. ನಾನು ಆ್ಯಕ್ಚುಲಿ KR ಪುರಕ್ಕೆ ಹೋಗಬೇಕು, ಒಂದು ಆರ್ಡ್ರ್ ಸಿಕ್ಕಿಲ್ಲ ಅಂತ ಬೇಜಾರಲ್ಲಿ ಇದ್ದೆ. ಆ ಒಂದು ಆರ್ಡ್ರ್ ಇವಾಗ ಕೂಡ ಬಂತು. ಇಲ್ಲಿ ಕಮ್ಮನಹಳ್ಳಿಯಿಂದ ನಾಗವಾರ ಹತ್ರಕ್ಕೆ. ಯಾಕಂದರೆ ಇಲ್ಲಿ ನಾಗವಾರ ಇಲ್ಲಿಂದ ನಿಯರ್ ಇರೋದ್ರಿಂದ ಹೋಗಿ ಡೆಲಿವರಿ ಕೊಡ್ಬೋದು ಅಂತ ಆರ್ಡ್ರ್ ಪಿಕಪ್ ಮಾಡಿಕೊಂಡೆ ಪೋರ್ಟರಲ್ಲಿ. ಪಿಕಪ್ ಬಂದು ಇಲ್ಲಿಂದ 300 ಮೀಟ್ರಿಗೆ ನನಗೆ ಪಿಕಪ್ ಸಿಕ್ತು. ಇವಾಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಇದು ಬಂದು ಅಮೌಂಟ್ ಎಷ್ಟು ಬಂತು ಅನ್ನೋದನ್ನ ತೋರಿಸ್ತೀನಿ ನಿಮಗೆ ಪಿಕಪ್ ಮಾಡ್ಕೊಂಡ್ಮೇಲೆ. 10 ಗಂಟೆಗೆ ನಾನು ಆನ್ ಮಾಡಿದ್ದು, ಇವಾಗ ಬಂದು 12:15 ಆಯಿತು. ಹತ್ತತ್ರ ನಿಮಗೆ 2.25 ಅವರ್ ಆಯಿತು. 2.25 ಅವರಲ್ಲಿ ಇವಾಗ ನಾನು ಆರ್ಡ್ರು ಪಿಕಪ್ ಮಾಡ್ಕೊಂಡಿದ್ದೀನಿ. ಆರ್ಡ್ರು ಡಿಲೇ ಕೂಡ ಬಂದಿತ್ತು, 3 ಆರ್ಡ್ರು ಎಕ್ಸೆಪ್ಟ್ ಮಾಡಿಲ್ಲ ಅಂತ 20 ಸೆಕೆಂಡ್ ಡಿಲೇ ಕೂಡ ಕೊಟ್ಟಿದ್ದರು. ಆ ಡಿಲೇ ಹೋಗಬೇಕು ಅಂದರೆ ಒಂದು ಆರ್ಡ್ರು ಕೂಡ ಮಾಡಬೇಕಾಗುತ್ತೆ. ಅದಕ್ಕೆ ಇವಾಗ ಒಂದು ಆರ್ಡ್ರು ಪಿಕಪ್ ಮಾಡಿಕೊಂಡೆ. ಒಂದು ಅರ್ಧ ಗಂಟೆ ಒಳಗೆ ಡೆಲಿವರಿ ಮಾಡಿಬಿಡ್ಬೋದು, ಹಂಗೆ KR ಪುರಕ್ಕೆ ಹೋಗ್ಬೋದು ಅಂತ. ಪಿಕಪ್ ಲೊಕೇಶನ್ ರೀಚ್ ಆಗಿದ್ದೀನಿ. 104 ರೂಪಾಯಿ ಕೊಟ್ಟಿದ್ದಾರೆ. ಸ್ಟಾರ್ಟ್ ಟ್ರಿಪ್ ಕೊಡೋಣ. ಇದೇನಾ
ಯಾವ್ದು ಹೇಳಿ ಸರ್ ನೀವು?
Honey medical and general store
ಇಲ್ಲ, ಅದು ಬೇರೆ.
ಬರ್ತಾ ಇದೆಯಾ?
ಯಾವ್ದು ಹೇಳಿ? ಯಾವ ವರ್ಧಮಾನ?
ಒಂದು ನಿಮಿಷ, ಫೋನ್ ವರ್ಧಮಾನ್ ಬಿಡಿ ಮೇಲಾ? Okay okay, thank you. ಓ, ಎರಡೆರಡು ಮೆಡಿಕಲ್ ಸ್ಟೋರ್ ಇದೆ ಇಲ್ಲಿ, ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರು. ಯಾವ ಕಡೆ? ಆ ಕಡೆನಾ? ಓ, ನೀವು ಬುಕ್ ಮಾಡಿದ್ದೀರಾ ಪೋರ್ಟರು? ಓಕೆ, 3ನೇ ಫ್ಲೋರ್ ಇದೆಯಂತೆ. ಹಾಂ, thank you thank you. 3ನೇ ಫ್ಲೋರ್ಗೆ ಹೋಗಿ ಪಿಕಪ್ ಮಾಡ್ಕೊಳ್ಳಿ ಅಂದ್ರೆ. ಲಿಫ್ಟ್ ಇದೆ, ಹೋಗ್ಬೋದು. ಆರ್ಡ್ರು ಪಿಕಪ್ ಮಾಡಿಕೊಂಡೆ. ಒಂದೇ ಪಾಯಿಂಟ್ಗೆ 4 ಪಾಕೆಟ್ ಕೊಟ್ಟಿದ್ದಾರೆ ಡೆಲಿವರಿ ಮೆಡಿಸನ್ಸು.
ಓಲಾ ಗಾಡೀಲಿ ಇದೊಂದು ಪ್ಲಸ್ ಪಾಯಿಂಟು, 34 ಲೀಟ್ರು ಬೂಟ್ ಸ್ಪೇಸ್ ಇದೆ. ಐಟಮ್ಗಳು, ಚಿಕ್ಕ ಪುಟ್ಟ ಐಟಮ್ಗಳು ಆರಾಮಾಗಿ ಇಕ್ಕೋಬೋದು. ಓ, ಇಲ್ಲಿಂದ 6 ಕಿಲೋಮೀಟ್ರ್ ಇದೆ ಕರೆಕ್ಟಾಗಿ ನಾಗವಾರ. ಓಕೆ, ಆರ್ಡ್ರ್ ರಿಸೀವ್ ಮಾಡ್ಕೊಂಡು ಡೆಲಿವರಿ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ. ಇನ್ನೊಂದು 14 ಮಿನಿಟ್ಸ್ ತೋರಿಸ್ತಾ ಇದೆ. ಅದರೊಳಗೆ ನಿಮಗೊಂದು ಸ್ಟೋರಿ ಹೇಳ್ತೀನಿ. ಏನಂದರೆ, ಪೋರ್ಟರ್ ಯಾವ ಥರ ನಾನು ಇನ್ಸ್ಟಾಲ್ ಮಾಡಿಕೊಂಡೆ, ಯಾವಾಗ ಇನ್ಸ್ಟಾಲ್ ಮಾಡಿಕೊಂಡೆ, ಎಷ್ಟು ದಿನದಿಂದ ಪೋರ್ಟರ್ ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಹತ್ರ. ಪೋರ್ಟರ್ ಬಂದು ನಾನು ಫಸ್ಟ್ ಲಾಕ್ಡೌನ್ ಇತ್ತಲ್ಲ, ಆವಾಗ ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದು. ಆವಾಗ ಇನ್ಸ್ಟಾಲ್ ಮಾಡ್ಕೊಂಡಾಗ 950 ರುಪೀಸ್ ಫಸ್ಟು ಪೇಮೆಂಟ್ ಮಾಡಬೇಕು, ಅಂದರೆ ಡೆಪಾಸಿಟ್ ಮಾಡಿ ಆಕ್ಟಿವೇಟ್ ಆಗುತ್ತೆ ಅಕೌಂಟ್ ಅಂತ ಬಂತು. ಆವಾಗ ನಾನು ರ್ಯಾಪಿಡೋ ಮಾಡ್ತಾಯಿದ್ದೆ. ಲಾಕ್ಡೌನಲ್ಲೆಲ್ಲ ರ್ಯಾಪಿಡೋ ಫುಡ್ ಡೆಲಿವರಿಗಳು ಬರ್ತಾಯಿತ್ತು, ಅದು ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಪೋರ್ಟರು ತುಂಬ ಚೆನ್ನಾಗಿ ಪೀಕಲ್ಲಿತ್ತು. ಆವಾಗ ಇನ್ಸ್ಟಾಲ್ ಮಾಡಿಕೊಂಡು ನಾನು ಆಕ್ಟಿವೇಟ್ ಮಾಡ್ಕೊಳ್ಳೋಕೆ ನೋಡಿದಾಗ ಅದು 950 ರುಪೀಸ್ ಕೇಳ್ತು. ಇವಾಗಲೇ ನಾವು 300-400 ದುಡಿಯೋದೇ ಕಷ್ಟ ಆಗೋಗಿತ್ತು ಲಾಕ್ಡೌನ್ ಟೈಮಲ್ಲಿ. ಇವ್ರಿಗೆ ಬೇರೆ 1000 ರುಪೀಸ್ ಪೇ ಮಾಡಬೇಕಲ್ಲ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಬಿಟ್ಟೆ. ಬೇಡ, ಆಕ್ಟಿವೇಟ್ ಮಾಡೋದೇ ಬೇಡ ಅಂತ. ನನಗೆ ಒಂದು ನೆಕ್ಸ್ಟ್ ಸೆಕೆಂಡ್ ಲಾಕ್ಡೌನ್ ಟೈಮ್ಗೆ ನನಗೊಂದು ನೋಟಿಫಿಕೇಷನ್ ಬರುತ್ತೆ ಪೋರ್ಟರಿಂದ, ನಿಮ್ಮ ಅಕೌಂಟ್ ಆಕ್ಟಿವೇಟ್ ಆಗಿದೆ, ನೀವು ಪೋರ್ಟರ್ ಪಾರ್ಟ್ನರ್ ಆಗಿ ಸೆಲೆಕ್ಟ್ ಆಗಿದ್ದೀರಾ, ನಿಮ್ಮ ರೈಡ್ನ ಶುರು ಮಾಡಿ ನಿಮ್ಮ ಡೆಲಿವರಿಗಳನ್ನ ಅಂತ ನನಗೆ ಮೆಸೇಜ್ ಬಂತು. ಸೆಕೆಂಡ್ ಲಾಕ್ಡೌನಲ್ಲಿ ನಾನು ಪೋರ್ಟರ್ನ ಆನ್ ಮಾಡಿಕೊಂಡು ಬೆಂಗಳೂರಿನ ಪ್ರತಿ ಏರಿಯಾಗಳ್ನು ಆ ಒಂದು ತಿಂಗಳು ನಾನು ಸುತ್ತಾಡ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು ಪೋರ್ಟರಲ್ಲಿ. ಅಷ್ಟೊಂದು ಕಷ್ಟ ಇತ್ತು ಎಲ್ಲರಿಗೂ ಲಾಕ್ಡೌನ್ ಟೈಮಲ್ಲಿ. ಸೆಕೆಂಡ್ ಲಾಕ್ಡೌನ್ ಟೈಮಲ್ಲಿ ನಾನು ಪೋರ್ಟರ್ ಮಾಡಿದ್ರಿಂದ ಸ್ವಲ್ಪ ನನಗೆ ಹೆಲ್ಪ್ಫುಲ್ ಆಯಿತು ಅಂತ ಹೇಳ್ಬೋದು. Porter plus Rapido food delivery ಅರ್ಧ ಗಂಟೆಗೊಂದು 1 ಅವರ್ಗೊಂದು ಆರ್ಡ್ರ್ ಬೀಳ್ತಿತ್ತು ಅವಾಗ. ಆ ಫುಡ್ ಡೆಲಿವರಿ ಮತ್ತು ಬೈಕ್ ಟ್ಯಾಕ್ಸಿ ಯಾವಾಗಲೂ ಒಂದೊಂದು ಬೀಳೋದು. ಅದು ಬೈಕ್ ಟ್ಯಾಕ್ಸಿಲಿ ಕುಣ್ಸ್ಕೊಂಡು ಹೋಗೋಕ್ಕೂ ಭಯ ಆಗ್ತಿತ್ತು ಅವಾಗ. ಯಾಕಂದರೆ ಆವಾಗ ಪೊಲೀಸೆಲ್ಲ ಹಿಡಿದು ಚೆಕ್ ಮಾಡ್ತಾಯಿದ್ರು, ಎಲ್ಲಿಗೆ ಹೋಗ್ತಾಯಿದ್ದೀರಾ ಏನು ಅಂತ. ಫುಡ್ ಡೆಲಿವರಿ ಆಗಿರೋದ್ರಿಂದ ನಮ್ಮದು ID ಕೂಡ ಕೊಟ್ಟಿದ್ದರು ರ್ಯಾಪಿಡೋಯಿಂದ, ಫುಡ್ ಡೆಲಿವರಿ ಬಾಯ್ ಅಂದ್ಬಿಟ್ಟು. ಅದನ್ನು ತೋರಿಸ್ಕೊಂಡು ಅಲ್ಲಲ್ಲೇ ಓಡಾಡ್ತಿದ್ದೆ. ಮತ್ತು ಅಲ್ಲಲ್ಲೇ BBMP ಅವರು ಹಿಡಿದು ಹಿಡಿದು ಕೊರೋನಾ ಚೆಕ್ ಕೂಡ ಮಾಡ್ತಿದ್ರು. 4-5 ಸಲ ಕೊರೋನಾ ಚೆಕ್ ಕೂಡ ಮಾಡಿದ್ದಾರೆ. ಒಂದು ಸಲ ನನಗೆ ಪಾಸಿಟಿವ್ ಬಂದಿಲ್ಲ ಕೊರೋನಾ. ಮತ್ತು ಹಾಗೆ ಪೋರ್ಟರ್ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಅವಾಗವಾಗ ಪೋರ್ಟರ್ನ ದಿನ ಆನ್ ಮಾಡ್ತಾ ಯೂಸ್ ಮಾಡ್ತಾ ಹೋಗ್ತಿದ್ದೆ ಒಂದೂವರೆ ವರ್ಷ ಟೈಮು. ಆಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಯಿತು ಪೋರ್ಟರ್ ಮಾಡೋಕ್ಕೆ. ಯಾಕಂದರೆ ನಂದು ಪೆಟ್ರೋಲ್ ಗಾಡಿ ಇತ್ತು, ಮೈಲೇಜ್ ಕೂಡ ಕಮ್ಮಿ ಕೊಡ್ತಾಯಿತ್ತು. ಪೆಟ್ರೋಲ್ಗೆ ಆಗುವಷ್ಟು ದುಡ್ಕೊಳ್ಳೋಣ ಅಂತ ಒಂದೊಂದು ಆರ್ಡ್ರು ಎಲ್ಲೋ ಒಂದೊಂದು ಆರ್ಡ್ರು ಮಾಡ್ತಾಯಿದ್ದೆ ಫ್ರೀ ಸಿಕ್ಕಿದಾಗ. ಆವಾಗ ಪೋರ್ಟರು ಮತ್ತು ರ್ಯಾಪಿಡೋ ಎರಡರಲ್ಲೂ ಒಂದೊಂದು ಸ್ವಲ್ಪ ಅಮೌಂಟ್ ಬರ್ತಾಯಿತ್ತು. ಇವಾಗ ಇದು ತಗೊಂಡ್ಮೇಲೆ ಈ ಗಾಡಿ EMI ಮತ್ತು ನಮ್ಮ ಕಂಪ್ನೀಲಿ ಕೂಡ ಪೆಟ್ರೋಲ್ಗೆ ಅಮೌಂಟ್ ಕೊಡ್ತಾಯಿದ್ರು, ಒಂದು 6,000 ಹತ್ರ ಅಮೌಂಟ್ ಕೊಡ್ತಾಯಿದ್ರು. ಅದನ್ನು EMI ಕಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಪಾರ್ಟ್ ಟೈಮಲ್ಲಿ ಮಾಡೋರಿಗೆ ಬೆಸ್ಟು ಪೋರ್ಟರು. ಆದರೆ ಪೇಷನ್ಸ್ ಆಗಿರಬೇಕು ಇದರಲ್ಲಿ ಆರ್ಡ್ರ್ ಸಿಗೋವರೆಗೂ, ಇಲ್ಲಾಂದರೆ ತುಂಬ ಕಷ್ಟ ಇರುತ್ತೆ, ಆರ್ಡ್ರ್ ಸಿಗಲ್ಲ. ನಿಮಗೆ ಫ್ರೀ ಇರೋ ಟೈಮಲ್ಲಿ, ಈ ಸಂಡೇ, ಸ್ಯಾಟರ್ಡೆ ಸಂಡೇ ರಜಾ ಇರೋ ಟೈಮಲ್ಲಿ ಈ ಆರ್ಡ್ರುಗಳ್ನ ಮಾಡ್ಕೋಬೋದು. ಆವಾಗ ಫುಲ್ ಟೈಮ್ ಮಾಡಿದ್ರೆ ನಿಮಗೆ ಒಂದು 1000 ರುಪೀಸ್ಗೆ ಮೋಸ ಇಲ್ಲ ಅಂತ ಹೇಳ್ಬೋದು. ಮಾರ್ನಿಂಗಿಂದ ನೈಟುವರೆಗೂ ಮಾಡ್ಕೊಂಡು ಹೋಗ್ಬೋದು. ಪೋರ್ಟರಲ್ಲಿ ನೀವು ಪಾರ್ಟ್ ಟೈಮ್ಗೆ ಈಗ ಜಾಯ್ನ್ ಆಗಬೇಕು ಅಂತ ಇದ್ದರೆ ಇವಾಗ 650, 600 ಏನೋ ತಗೊಳ್ತಾ ಇದ್ದಾರೆ ಜಾಯ್ನಿಂಗ್ ಫೀಸು. ಅದು ಯಾಕಂದರೆ ವೆಯ್ಟಿಂಗ್ ಇರುತ್ತೆ. ಇವಾಗ ತುಂಬ ಜನ ಅಪ್ಲೈ ಮಾಡಿರ್ತೀರಲ್ವ, ಒಂದು 500-600 ಜನ ಪೆಂಡಿಂಗಲ್ಲಿರುತ್ತೆ. ಅವರೆಲ್ಲರನ್ನೂ ಆಕ್ಟಿವೇಟ್ ಮಾಡಲ್ಲ ಸಡನ್ನಾಗಿ. ಯಾಕಂದರೆ ತುಂಬ ಜನ ಆಲ್ರೆಡಿ ರೋಡಲ್ಲಿ ಇರ್ತಾರೆ ಪೋರ್ಟರ್ಸ್ ಪಾರ್ಟ್ನರ್ಸ್ಗಳು, ಅವ್ರಿಗೆಲ್ಲ ಆರ್ಡ್ರುಗಳೆಲ್ಲ ಸರಿದೂಗಿಸ್ಬೇಕಲ್ಲ. ಅದೇ ಕಾರಣಕ್ಕೋಸ್ಕರ ಪೋರ್ಟರ್ ಅವರು ಆಕ್ಟಿವೇಟ್ ಸಡನ್ನಾಗಿ ಮಾಡಿಕೊಡಲ್ಲ. ಒಬ್ಬರು ಬಿಟ್ಟೋಗ್ತಾ ಇರ್ತಾರೆ, ಇಲ್ಲ ಅವ್ರ ಐಡಿಗಳು ಸಸ್ಪೆಂಡ್ ಆಗ್ತಾ ಇರುತ್ತೆ. ಆವಾಗ ಏನು ಮಾಡ್ತಾರೆ, ಈ ಪೆಂಡಿಂಗಲ್ಲಿ ಲೈನಲ್ಲಿರೋ ಪೋರ್ಟರ್ ಪಾರ್ಟ್ನರ್ಗಳನ್ನ ಆಕ್ಟಿವೇಟ್ ಮಾಡಿಕೊಟ್ಬಿಡ್ತಾರೆ ಫ್ರೀಯಾಗಿ ಕೂಡ ಅಂತ ಹೇಳ್ಬೋದು. ಇವಾಗ ಆ ಥರ ಚಾನ್ಸಸ್ ಕೊಡೋದು ತುಂಬ ಕಮ್ಮಿ. ನನಗೆ ಫ್ರೀಯಾಗಿ ಆಕ್ಟಿವೇಟ್ ಆಯಿತು ಪೋರ್ಟರ್ ID. ನೀವೇನಾದರೂ ಪೋರ್ಟರ್ ಪಾರ್ಟ್ನರ್ ಆಗಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೋಗಿ ನೀವು ಲಾಗಿನ್ ಆಗಿಬಿಟ್ಟು ನಿಮ್ಮದು ಡೀಟೇಲ್ಸ್ ಎಲ್ಲ, ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ನಿಮ್ಮ ಡ್ರೈವಿಂಗ್ ಲೈಸೆನ್ಸು, ನಿಮ್ಮ RC book ಎಲ್ಲ ಅಪ್ಲೋಡ್ ಮಾಡಿ ಅಪ್ಲೈ ಮಾಡಿ. 600 ರುಪೀಸ್ ಇರಬೇಕು ಇವಾಗ ಜಾಯ್ನಿಂಗ್ ಫೀಸು. ಮಾಡಿಕೊಂಡು ನಿಮ್ಮ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು.
15 minutes later.
Ani medicals sir ತಗೊಳ್ಳಿ, 4 ಬಿಲ್ ಇದೆ ಅಂತೆ. 104 4 4 ರುಪೀಸ್.
Thank you. ಹಾಂ ಹಾಂ, ಗೋಪುರ ಬಂದು moto vlog ಗೆ, ಯೂಟ್ಯೂಬ್ ಚಾನಲ್ಗೆ ರಾಕಿಂಗ್ ರಘು ಅಂತ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Rocking Raghu, rocking Raghu. Thank you. ಹಾಂ, 105 ರೂಪಾಯಿ ಕೊಟ್ಟರು, 1 ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಟಿದ್ದಾರೆ. ಎಂಡ್ ಮಾಡೋಣ ಈ ಟ್ರಿಪ್ ಇಲ್ಲಿಗೆ. ಇದು ಕಮಿಷನ್ ಹೋಗಿ ನನಗೆ 80 ರುಪೀಸ್ ಸಿಗುತ್ತೆ, ಯಾಕಂದರೆ 20 ರುಪೀಸ್ ಕಮಿಷನ್ನೇ ಹೋಗುತ್ತೆ. ನೋಡಿ, 83 ರುಪೀಸ್ ಬಂದಿದೆ ನನಗೆ ಕಮಿಷನ್ ಹೋಗಿ. ಇಲ್ಲಿ 102 ರುಪೀಸ್ ನಾನು ಅಮೌಂಟ್ ಮೈನಸಲ್ಲಿದೆ. 200ವರೆಗೂ ಲಿಮಿಟ್ ಕೊಡ್ತಾರೆ. 200 ಒಳಗೆ ನಾನು ರೀಚಾರ್ಜ್ ಮಾಡ್ಕೋಬೇಕು, ಇಲ್ಲಾಂದರೆ ಯಾವುದಾದ್ರೂ ಆನ್ಲೈನ್ ಪೇಮೆಂಟ್ ಬಂದರೆ ಅಲ್ಲಿಗೆ ಅದು ಮೈನಸ್ ಆಗುತ್ತೆ. 20% ತುಂಬ ಜಾಸ್ತಿ ಆಯಿತು, ಯಾಕಂದರೆ ಡೆಲಿವರಿ ಬಾಯ್ಸು ಪೆಟ್ರೋಲ್ ಗಾಡಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಯೂಸ್ ಮಾಡ್ತಿರೋದು. ಪೆಟ್ರೋಲ್ ಗಾಡೀಲಿ ಮಾಡೋದ್ರಿಂದ 6-7 ಕಿಲೋಮೀಟ್ರಿಗೆ ಇಲ್ಲ ಅಂದರೂ ಒಂದು 10 ರೂಪಾಯಿ ಇಲ್ಲ 15 ರೂಪಾಯಿವರೆಗೂ ಖರ್ಚಾಗುತ್ತೆ ಪೆಟ್ರೋಲ್ಗೆ. ಎಲೆಕ್ಟ್ರಿಕ್ ಗಾಡಿ ಇರೋದ್ರಿಂದ ನಮಗೆ 6-7 ಕಿಲೋಮೀಟ್ರಿಗೆ ಒಂದು 3 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಆಗ್ಬೋದು ಅಷ್ಟೇ. ಎಲೆಕ್ಟ್ರಿಕ್ ಪವರ್ ಚಾರ್ಜ್ ಲೆಕ್ಕ ಹಾಕ್ಕೊಂಡ್ರೆ ಫ್ರೀಯಾಗೇನು ಇಲ್ಲ. ಹೈಪರ್ ಚಾರ್ಜರ್ ಏನಾದ್ರು ಚಾರ್ಜಿಂಗ್ ಮಾಡಿಕೊಂಡ್ರೆ ಫ್ರೀಯಾಗಿರುತ್ತೆ. ಅದೊಂದು ಆಪ್ಷನ್ ಚೆನ್ನಾಗಿದೆ ಎಲೆಕ್ಟ್ರಿಕ್ ಓಲಾ ಗಾಡೀಲಿ ಅಂತ ಹೇಳ್ಬೋದು. ಬೆಂಗಳೂರು ಎಲ್ಲ ಕಡೆಯೂ ಹೈಪರ್ ಚಾರ್ಜರ್ಗಳು ಹಾಕಿದ್ದಾರೆ, ಆದರೆ ಎಲ್ಲ ಕಡೆ ಎರಡೆರಡು ಹೈಪರ್ ಚಾರ್ಜರ್ ಹಾಕಿದ್ದಾರೆ, ಆದರೆ ಎಲ್ಲ ಒಂದೊಂದು ವರ್ಕ್ ಆಗುತ್ತೆ. ಕಂಪ್ನಿಯವರೇ ಬೇಕು ಬೇಕು ಅಂತಲೇ ಹೈಪರ್ ಚಾರ್ಜರ್ಗಳನ್ನ ಸರ್ವಿಸ್ ಮಾಡ್ತಾಯಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಈ ವಿಡಿಯೋ ಮುಖಾಂತರ ಯಾರು ಕಂಪ್ನಿಯವರು ಓಲಾ ಗಾಡಿಯವ್ರು ನೋಡ್ತಾಯಿದ್ರೆ ದಯವಿಟ್ಟು ನೀವು ಹೋಗಿ ಗಾಡಿಗಳನ್ನ ಸೇಲ್ಸ್ ಮಾಡೋದಲ್ಲ, ಅಲ್ಲಿ ಹೋಗ್ಬಿಟ್ಟು ಹೈಪರ್ ಚಾರ್ಜರ್ಗಳನ್ನ ಸ್ವಲ್ಪ ಇಂಪ್ರೂವ್ ಮಾಡಬೇಕು, ಆವಾಗ ಇನ್ನೂ ಸೇಲ್ಸ್ ಜಾಸ್ತಿ ಆಗುತ್ತೆ. ಇವಾಗ 20 ಸೆಕೆಂಡ್ಸ್ ಡಿಲೇ ಆಫ್ ಆಗಿದೆ. ನೆಕ್ಸ್ಟ್ ಆರ್ಡ್ರು ಈಸಿಯಾಗಿ ನಾವು ಒಂದು 5 ಸೆಕೆಂಡ್ಸ್ ಒಳಗೆ ಎತ್ಕೊಳ್ಬೋದು. ನಾಗವಾರ ಅಂದರೆ ನಾಗವಾರದಲ್ಲಿ ತುಂಬ ಟ್ರಾಫಿಕ್ ಇದೆ. ಇದು IT BT ಕಂಪ್ನಿಗಳು ಇರೋ ಜಾಗಗಳು ಇಲ್ಲಿ. ಇಲ್ಲೆಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳು ಆ ಥರ ಏನೂ ಜಾಸ್ತಿ ಇಲ್ಲ. ಇಲ್ಲೆಲ್ಲ ಸಿಕ್ಕಿದ್ರೆ ಆರ್ಡ್ರುಗಳು ಸಿಗೋ ಒಂದು ಡಾಕ್ಯುಮೆಂಟ್ಸ್ಗಳು ಸಿಕ್ಬೋದು, ಕೆಲವೊಂದು ಸಣ್ಣ ಪುಟ್ಟ ಐಟಮ್ಸ್ಗಳು ಆರ್ಡ್ರುಗಳು ಬೀಳ್ಬೋದು. ನೀವು ಇದೇ ಪೀಣ್ಯ ಸಿಟಿ ಮಾರ್ಕೆಟು ಆ ಕಡೆ ಎಲ್ಲ ಹೋದರೆ ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ಹಾಕ್ಬಿಡ್ತಾರೆ. ನೀವು ಪೀಣ್ಯ ಕಡೆ ಹೋದರೆ ಕಬ್ಬಣಗಳೇ ಹಾಕೋದು, ಮೆಟಲ್ಲು. ನಿಮಗೆ ಅದೊಂದು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಅಲ್ಲೊಂದು 35 kg metal ಕೂಡ ಹಾಕಿದರು ನನ್ನ ಗಾಡಿಗೆ. ಅದನ್ನು ನನ್ನ ಗಾಡೀಲಿ ವೆಯ್ಟ್ ತಡೀತೋ ಇಲ್ವೋ ಅಂತ ಡೌಟ್ ಕೂಡ ಇತ್ತು. ಪರವಾಗಿಲ್ಲ, ಓಲಾ ಗಾಡಿ ತುಂಬ ಸ್ಟ್ರಾಂಗೇ ಇದೆ. 75 kg ಮೂಟೆ ಮುಂದೆಗಡೆ ಇಕ್ಕೊಂಡು ಓಡಾಡ್ಬೋದು ಈ ಗಾಡೀಲಿ. ಅಂದರೆ 25 25 kg 3 ಮೂಟೆ ಇಕ್ಕೊಂಡು ನಾನು ರೈಸ್ನ ಬಂದಿದ್ದೆ ಒಂದು ಸಲ, ಒಂದು 5 ಕಿಲೋಮೀಟ್ರ್ ಹೋಗಿದೆ. ತುಂಬ ಸ್ಟ್ರೆಂತ್ ಇದೆ ಗಾಡಿ, ಸೇಕಾಗಲ್ಲ. ಈ ಆಕ್ಟಿವಾ ಗಾಡಿ, ಬೇರೆ ಗಾಡಿಗಳೆಲ್ಲ ಇವಾಗ ವೆಯ್ಟ್ ಇಕ್ಕಿದ್ರೆ ಮುಂದೆಗಡೆ ಸ್ವಲ್ಪ ಸೇಕಾಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಆದರೆ ಈ ಓಲಾ ಗಾಡಿ ತುಂಬ ಸ್ಟ್ರಾಂಗ್ ಇದ್ದಾನೆ ಅಂತ ಹೇಳ್ಬೋದು. ಕ್ವಾಲಿಟಿ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಓಡಿಸ್ಕೊಂಡು ಹೋಗಿದ್ದೆ. 35 kg metal ಕೂಡ ಹಾಕಿದ್ರು. ಆ ವಿಡಿಯೋ ಇಲ್ಲಿ ಹಾಕ್ತೀನಿ ನೋಡಿ.
10 ಕಿಲೋಮೀಟ್ರ್ ಆಗಿದೆ, 36 kg ಕಬ್ಬಣ ಹಾಕಿದ್ದಾರೆ ಓಲಾ ಗಾಡೀಲಿ. ಇಷ್ಟು ವೆಯ್ಟ್ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, ಕೊನೆಗೂ ಹೊತ್ಕೊಂಡಿದೆ.
ಓದ್ಕೊಂಡೋಯ್ತು.
ಓಲಾ ಗಾಡೀಲಿದೆ ಫಸ್ಟ್ ಟೈಮ್ ಇಷ್ಟು ವೆಯ್ಟ್ ಹಾಕೊಂಡು ಹೋಗ್ತಾ ಇರೋದು. ಆಕ್ಟಿವಾದಲ್ಲೆಲ್ಲ ಟ್ರೈ ಮಾಡಿದ್ದೀನಿ, ಅದಕ್ಕೆ ನಿಧಾನಕ್ಕೆ ಭಯಕ್ಕೆ ಓಡಿಸ್ಕೊ ಬಂದೆ.
ಓ, ಹೊಸ ಮಾಡಲ್ಲ ಇದು?
ಹಾಂ, ಸೆಕೆಂಡ್ ಜನ್ರೇಷನ್. ಹಂಗೆ ಎತ್ತಕ್ಕಾಗಲ್ಲ ಸರ್, ಹಿಂಗೆ ಹುಷಾರಾಗಿ ಎತ್ಕೊಳ್ಳಿ ಆಮೇಲೆ.
ಹಾ, ಓಲಾ ಗಾಡಿ ಅದು.
ಹಾಂ, ಅದನ್ನು ಬಿಲ್ಡ್ ಹೊಸ್ದಾಗಿ ಇರೋದು, ಬಿಲ್ಡ್ ಹೆಂಗ್ ಮಾಡಿದ್ದಾರೆ ಗೊತ್ತಿಲ್ಲ.
ತಡೀರೋ ತಡೀರೋ ತಡೀರೋ.
ಇರಿ ಇರಿ ಇರಿ, ಕಾಲ್ ಮೇಲೆ ಹಾಕ್ತಿದ್ದೆ. ಹ್ಞೂ, ಓಕೆ ಸರ್.
ನಮಗೆ ಕೊಟ್ಬಿಡು ನಂಬರ್ ಹೇಳ್ತೀರಾ?
ಪೋರ್ಟರಲ್ಲಿ ಹಾಂ ಸ್ಕ್ಯಾನರ್ ಕೊಡ್ತೀನಿ.
ಅದು ತುಂಬ ಭಯ ಆಗ್ತಿತ್ತು ಆವಾಗ. ಫಸ್ಟ್ ಟೈಮ್ ನಾನು ವೆಯ್ಟ್ ಹಾಕಿದ್ದು ಮುಂದೆಗಡೆ. ಏನೂ ಆಗಲ್ಲ, ಹೋಗಿ ನಿಧಾನಕ್ಕೆ ಅಂತ ಹೇಳಿದ್ರು. ಆದರೆ ನಾರ್ಮಲ್ ಗಾಡಿ ಥರನೇ ಓಡಿಸ್ಕೊಂಡು ಬಂದೆ. ಅದು ವೆಯ್ಟು ಬಿದ್ದಿದೆ ಗಾಡಿ ಮೇಲೆ ಅಂತಲೇ ಫೀಲ್ ಆಗ್ತಿರ್ಲಿಲ್ಲ. ಇವಾಗ ನೆಕ್ಸ್ಟ್ ಆರ್ಡ್ರು ವೆಯ್ಟ್ ಮಾಡಬೇಕಿಲ್ಲಿ. ಅದುವರೆಗೂ ನಾನು KR ಪುರಂಗೆ ಹೋಗ್ಬೇಕಲ್ಲ, ನಿಧಾನಕ್ಕೆ ಹೋಗ್ತಾ ಇರ್ತೀನಿ. ಯಾವ್ದಾದ್ರು ಆರ್ಡ್ರ್ ಸಿಕ್ಕಿದ್ರೆ ಪಿಕಪ್ ಮಾಡ್ಕೊಂಡು ಹೋಗ್ತೀನಿ. ಅಂಕಲ್ ಡೆಲಿವರಿಯಲ್ಲಿ ನೋಡೋಣ ಯಾವ್ದಾದ್ರು ಆರ್ಡ್ರು ಇದೆಯಾ ಈ ಕಡೆ ರೂಟಲ್ಲಿ ಅಂತ. ರಾಮಮೂರ್ತಿ ನಗರಿಂದ ವರ್ಮಾ ಹೋಗಿದೆ ಅಂತ ಆರ್ಡ್ರು. ಇಲ್ಲಿಂದ ರಾಮಮೂರ್ತಿ ನಗರೇ ಒಂದು 4-5 ಕಿಲೋಮೀಟ್ರ್ ಇದೆ. ಇದು ಲಾಸು. ಹೋಗಿ ಪಿಕಪ್ ಮಾಡ್ಕೊಂಡು ರಿಟರ್ನ್ ಮತ್ತೆ ವರ್ಮಾ ಹೋಗಿ ಬರಬೇಕಾಗತ್ತೆ. ದೇವನಹಳ್ಳಿಗೆ ಆರ್ಡ್ರು ಬೀಳ್ತಾಯಿದೆ.
6 hours later.
ನಾನು KR ಪುರ TC ಪಾಳ್ಯದ ಹತ್ರ ಇದ್ದೀನಿ. ಬೆಳಗ್ಗೆ ಒಂದು ಆರ್ಡ್ರ್ ಮಾಡಿದ್ದೆ. ಇವಾಗ ನನ್ನ ಕೆಲಸ ಮುಗೀತು, ಮಾರ್ಕೆಟಿಂಗ್ ಜಾಬು. ಕಸ್ಟಮರ್ ಮೀಟ್ ಮಾಡಿ ಅವ್ರ ಹತ್ರ ಮಾತಾಡ್ಸೋದೇ ತುಂಬ ಲೇಟಾಗೋಯ್ತು. ಅವ್ರು ಮಾತಾಡಿಸಿ ಆರ್ಡ್ರು ತಗೊಂಡು ಬರುವಷ್ಟರಲ್ಲಿ ಲೇಟ್ ಆಯಿತು. ಆ್ಯಕ್ಚುಲಿ ನನ್ನ ಕೆಲಸ ಎಲ್ಲ ಮುಗಿಯೋದು 6:30ಗೆ. ಇವಾಗ 7:30 ಆಗಿದೆ ಟೈಮ್ ಕರೆಕ್ಟಾಗಿ. ನಾನು TC ಪಾಳ್ಯದಲ್ಲಿದ್ದೀನಿ. ಇಲ್ಲಿಂದ ನಮ್ಮ ಮನೆ 20 ಕಿಲೋಮೀಟ್ರ್ ಇದೆ. 20 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ನೋಡೋಣ ಅಂತ ರ್ಯಾಪಿಡೋ, ಅಂಕಲ್ ಡೆಲಿವರಿ, ಪೋರ್ಟರ್ ಮೂರೂ ಆನ್ ಮಾಡ್ಕೊಬಿಟ್ಟಿದ್ದೀನಿ. ಅವರೇ ಹಂಗೆ ಒಂದು ಪೋರ್ಟರ್ ಮಾಡಿದ್ದೆ.
83 ರೂಪಾಯಿ ಏನೋ ಸಿಕ್ಕಿತ್ತು ಅದರಲ್ಲಿ. ಇವತ್ತು 200 ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ, 20 ಕಿಲೋಮೀಟ್ರು ಹೋಗುವಷ್ಟರಲ್ಲಿ ಯಾವ್ದಾರು ಆರ್ಡ್ರ್ ಸಿಗುತ್ತಾ ಅಂತ. ಒಂದು ರ್ಯಾಪಿಡೋ ಆರ್ಡ್ರು, ಫುಡ್ ಆರ್ಡ್ರುಗಳೇ ಬೀಳ್ತಾ ಇರುತ್ತೆ ರ್ಯಾಪಿಡೋದಲ್ಲಿ, ಅದೊಂದೇ ತಲೆನೋವು. ಯಾವ್ದಾದ್ರು ಬೈಕ್ ಟ್ಯಾಕ್ಸಿ ಬಿದ್ದರೆ ಆರಾಮಾಗಿ ಕರ್ಕೊಂಡು ಹೋಗ್ಬೋದು. ನೋಡೋಣ, ಹೋಗ್ತಾ ಹೋಗ್ತಾ ಯಾವ್ದಾರು ಆರ್ಡ್ರ್ ಸಿಕ್ಕಿದ್ರೆ ಪಿಕಪ್ ಮಾಡ್ಕೊಂಡು ಹೋಗೋಣ.
1 hour later.
Almost all ಅರ್ಧ ದಾರಿಗೆ ಬಂದ್ಬಿಟ್ಟಿದ್ದೆ. ಇವಾಗ ಒಂದು Porter ಆರ್ಡ್ರ್ ಬೀಳ್ತು ಕ್ವೀನ್ಸ್ ರೋಡಿಂದ. ಅಂದರೆ ಇವಾಗ ಶಿವಾಜಿನಗರ್ಗೆ ಬಂದ್ಬಿಟ್ಟಿದ್ದೀನಿ ಆಲ್ಮೋಸ್ಟ್ ಆಲ್. ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ? ಇನ್ನೊಂದು 6.5 ಕಿಲೋಮೀಟ್ರ್ ಹೋದರೆ ನಮ್ಮ ಚಾಮರಾಜಪೇಟೆಗೆ ರೀಚ್ ಆಗಿಬಿಡ್ತಿದ್ದೆ ನಾನು. ಅಷ್ಟರಲ್ಲಿ ನನಗೆ Porter ಆರ್ಡ್ರ್ ಸಿಕ್ತು. ಚಿಕ್ಕಪೇಟೆ ಹತ್ರಕ್ಕೆ ಆರ್ಡ್ರ್ ಬೀಳ್ತು. ಇವಾಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಇಲ್ಲಿಂದ ಒಂದು 280 ಮೀಟ್ರಿಗೆ ಸಿಕ್ಕೈತೆ. ಈ ರ್ಯಾಪಿಡೋದವನು ಅವಾಗಿಂದ ಬರೀ ಫುಡ್ ಆರ್ಡ್ರ್ ಕೊಡ್ತಾಯಿದ್ದಾನೆ. ಅದರಲ್ಲಿ ಬೈಕ್ ಟ್ಯಾಕ್ಸಿ ನೋಡೋಣ ಅಂದರೆ ಬೈಕ್ ಟ್ಯಾಕ್ಸಿ ಸಿಗ್ತಾನೆ ಇಲ್ಲ. ಮತ್ತು Porter ಮತ್ತು ರ್ಯಾಪಿಡೋದಲ್ಲಿ ಇವಾಗ 1.5 ತಿಂಗಳು 2 ತಿಂಗಳಿಂದ ಹೋಮ್ ರೂಟು ತೆಗೆದ್ಬಿಟ್ಟಿದ್ದಾರೆ. ಹೋಮ್ ರೂಟಲ್ಲಿ ಆಪ್ಷನ್ನೇ ಇಲ್ಲ, ಹೋಮ್ ರೂಟ್ ಆಪ್ಷನ್ ತೋರಿಸ್ತಾನೆ ಇಲ್ಲ. ಬನ್ನಿ ಇವಾಗ ಆರ್ಡ್ರು ಪಿಕಪ್ ಮಾಡ್ಕೊಳ್ಳೋಣ.
15 minutes later.
Location reach ಆಗಿದ್ದೀನಿ, ಕಾಲ್ ಮಾಡಿ ನೋಡೋಣ ಕಸ್ಟಮರ್ಗೆ. ಟೈಮ್ ಇವಾಗ 8:15 ಆಯಿತು. 7:30ಗೆ ಆನ್ ಮಾಡಿದ್ದು, ಇವಾಗ ಆರ್ಡ್ರ್ ಸಿಕ್ಕೈತೆ. ಏನು ಹೊಸ ಇನ್ಫಾರ್ಮೇಷನ್ ಬರ್ತಾಯಿದೆ ಕಾಲ್ ಮಾಡೋಕ್ಕೆ. I want to confirm flat number, shop number, pickup location. I want to know type of goods. I want to know information reached. ಓ, ಹೊಸ ಆಪ್ಷನ್ ಬಿಟ್ಟಿದ್ದಾರೆ ನೋಡಿ ಇವಾಗ ಪೋರ್ಟರಲ್ಲಿ. ಏನು ರೀಸನ್ಗೆ ಕಾಲ್ ಮಾಡ್ತಾಯಿದ್ದೀರಾ ಅಂತ. ಸೈಯದ್, ಹಲೋ.
ಹಲೋ.
ಹಾಂ ಮೇಡಮ್, ಲೊಕೇಶನಲ್ಲಿದ್ದೀನಿ.
ಹಾಂ ಸರ್, ಎಲ್ಲಿದ್ದೀರಾ?
ಹಾಂ, ಲೊಕೇಶನಲ್ಲಿದ್ದೀನಿ ಮೇಡಮ್.
ಹಾಂ ಸರ್, ಹಾಂ ಸರ್, ಕೆಳಗಡೆ ಬರ್ತಾ ಇದ್ದೀನಿ. ಸರ್, ಅಲ್ಲಿ ಒಂದು ರೆಡ್ ಓಮ್ನಿ ಕಾಣ್ತಿದ್ಯಾ ಮನೆ ಹತ್ರ?
ಇಲ್ಲೊಂದು ಹಾಂ ಓಮಿನಿ ಕಾರ್ ಹತ್ರ ಇದ್ದೀನಿ.
ಹಾಂ ಸರ್, ಅಲ್ಲಿ ಅದೇ ಮನೆ ಬರ್ತಾ ಇದ್ದೀನಿ.
ಬನ್ನಿ ಬನ್ನಿ. ಪೋರ್ಟರೆಲ್ಲ ಏನಂದರೆ ಕಸ್ಟಮರ್ ಹತ್ರ ಕನ್ಫರ್ಮ್ ಮಾಡಿಕೊಂಡು ನಾವು ಆರ್ಡ್ರನ್ನ ಪಿಕಪ್ ಮಾಡ್ಕೋಬೇಕು. ಇಲ್ಲಿ ಬಂದು ಸ್ಟಾರ್ಟ್ ರೈಡ್ ಕೊಡಬೇಕು. ಇಲ್ಲಾಂದರೆ ಲೊಕೇಶನ್ ಕೆಲವೊಂದು ಸಲ ರಾಂಗ್ ಇರುತ್ತೆ. ಮತ್ತು ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ಕ್ಯಾನ್ಸಲೇಷನ್ ಮಾಡೋದು ತುಂಬ ಪ್ರಾಬ್ಲಮ್ ಇರುತ್ತೆ, ಪೆನಾಲ್ಟಿಗಳೆಲ್ಲ ಇರುತ್ತೆ. ಕನ್ಫರ್ಮೇಷನ್ ಕೊಟ್ಕೊಂಡು ಸ್ಟಾರ್ಟ್ ಟ್ರಿಪ್ ಕೊಡಬೇಕು.
ವೆಯ್ಟಿಂಗ್ ಚಾರ್ಜ್ ಕೊಡ್ತಾರೆ 15 minutes. After 15 minutes wait ಮಾಡಾದಮೇಲೆ ನಮಗೆ ವೆಯ್ಟಿಂಗ್ ಚಾರ್ಜ್ ಕೊಡೋದು. 15 ಮಿನಿಟ್ಸ್ ಒಳಗೆ ಬಂದು ಗಾಡಿ ಪಿಕಪ್ ಮಾಡಿ ಮೂವ್ ಮಾಡಿದ್ರೆ ಸಾಕು, ಗಾಡಿನ ನಮ್ಮ ರೈಡ್ ಸ್ಟಾರ್ಟ್ ಆಗೋಗುತ್ತೆ. ಇಲ್ಲಿಂದ 4.5 ಕಿಲೋಮೀಟ್ರ್ ಇದೆ. 80 ರುಪೀಸ್ ಕೊಟ್ಟಿದ್ದಾರೆ. ಕಮಿಷನ್ ಒಂದು 16 ರುಪೀಸ್ ಹೋಗುತ್ತೆ. Garden street, KR market, Doddapete, Chickpet ಹತ್ರನೇ. ಚಿಕ್ಕಪೇಟೆ ಈ ಟೈಮಲ್ಲಿ ಫುಲ್ ಟ್ರಾಫಿಕ್ ಇರುತ್ತೆ. ಇಲ್ಲಿ ನೋಡಿ ಮಾರ್ಕೆಟ್ ಎಷ್ಟು ರೆಡ್ಡಲ್ಲಿ ತೋರಿಸ್ತಾ ಇದೆ. 8:45 ಆಗೋಗುತ್ತೆ ಅಲ್ಲಿ ಹೋಗೋಷ್ಟರಲ್ಲಿ. ಹೋಗೋಣ, ಒಳಗಡೆ ಏನು ಹೋಗೋಂಗಿಲ್ಲ ಜಾಸ್ತಿ. HJP road ಎಂಟ್ರೆನ್ಸಲ್ಲೇ ಇದೆ. ಹಾಯ್ ಕರೋ. ನೋಡಿ ಶಿವಾಜಿನಗರ ಹುಡುಗರು ಕನ್ನಡ ಬರೋದೇ ಇಲ್ಲ ಇವ್ರಿಗೆ, ಉರ್ದುಲ್ ಮಾತಾಡಿಸ್ತಾ ಇದ್ದಾರೆ. ಪಿಕಪ್ ಮಾಡಿಕೊಂಡೆ, ಒಂದು ಕ್ಯಾರಿಯರ್ ಕೊಟ್ಟರು. ಹೊರಡೋಣ ಇವಾಗ ಬೇಗ. ಬಾಯ್ ಬಾಯ್. ಉರ್ದುಲ್ ಮಾತಾಡ್ತಾ ಇದ್ದಾರೆ, ಈ ಕಡೆ ಹಿಂದಿನೇ ಸರಿಯಾಗಿ ಬರಲ್ಲ ನಮಗೆ, ಉರ್ದು ಬೇರೆ ಮಾತಾಡಿಸ್ತಾ ಇದ್ದಾರೆ. ಅದು ಬೇರೆ ನಾನು ನಿಮ್ಮ ID ಹೇಳಿ ಅಂತ ಹೇಳಿದ್ರು ಹುಡುಗರು ಇಬ್ಬರೂ. ID ನೋಡ್ಕೊಳ್ಳಪ್ಪ, ಇಲ್ಲೇ ಗಾಡಿ ಮೇಲೆ ಹಾಕಿದ್ದೀನಿ ಅಂದರೆ ಏನು ಬರ್ದಿದೆ ಅಂತಾರೆ. ಇಂಗ್ಲೀಷ್ ಬರೋವೇನೋ ನಿಮಗೆ ಅಂದರೆ, ಇಲ್ಲ ನಾವು ಓನ್ಲಿ ಉರ್ದು ಮಾತ್ರ ಕಲ್ತಿರೋದು ಅಂದರು. ಓಕೆ ಓಕೆ, ಒಳ್ಳೇದಾಗಲಿ ನಿಮಗೆ ಅಂತ ಚಾನೆಲ್ ನೇಮ್ನ ಹೇಳ್ಬಿಟ್ಟು ಬಂದೆ. ತುಂಬ ಖುಷಿಯಾಗಿದ್ದಾರೆ ಹುಡುಗರೆಲ್ಲ. ಓಕೆ, ಇಲ್ಲಿಂದ 4.5 ಕಿಲೋಮೀಟ್ರು ಇದೆ. SJP road ಹತ್ರ ಡ್ರಾಪ್ ಮಾಡಿಬಿಟ್ಟು ಇವತ್ತಿನ ಪೋರ್ಟರ್ನ ಎಂಡ್ ಮಾಡೋಣ. 150 ರುಪೀಸ್ ಅರ್ನಿಂಗ್ಸ್ ಇವತ್ತು ಪಾರ್ಟ್ ಟೈಮಲ್ಲಿ. ಏನೋ ಒಂದು ಅರ್ನಿಂಗ್ಸ್ ಬಂತಲ್ಲ ಸಾಕು, ನಮ್ಮ ಡೈಲಿ ಎಕ್ಸ್ಪೆನ್ಸಸ್ಗಳಿಗೆ ಅಮೌಂಟು ಯೂಸ್ ಆಗುತ್ತೆ. ಏನು ದುಡ್ದಿಲ್ಲ ಅಂದರೆ ಇವಾಗ ಇಷ್ಟು ದೂರದಿಂದ ಓಡಾಡಿದ್ದೀನಿ, ನನ್ನ ಕೆಲಸದ ಜೊತೆಗೆ ಇದನ್ನು ಪಾರ್ಟ್ ಟೈಮಲ್ಲಿ ಮಾಡ್ತಾಯಿದ್ದೀನಿ ಅಂದರೆ ಒಂದು ಏನೋ ಒಂದು ಅರ್ನಿಂಗ್ಸ್ ಬರ್ತಾಯಿದೆ ಅಂದರೆ ನಮ್ಮ ಎಕ್ಸ್ಪೆನ್ಸ್ಗಳಿಗೆ ಯೂಸ್ ಆಗುತ್ತೆ. ಇವಾಗ ಏನು ಮಾಡಿದೆ ನಾನು ಬೆಳಗ್ಗೆ ಸಾಯಂಕಾಲ ಏನು ಮಾಡದೆ ಇದ್ದಿರೋ 150 ರುಪೀಸ್ ಯಾರೂ ಕೊಡ್ತಾ ಇರಲಿಲ್ಲ. ಒಂದೊಂದು ದಿವಸ 300 ಆಗುತ್ತೆ, 400 ಆಗುತ್ತೆ. ನೋಡಿ, ಅಲ್ಲಿಂದ 10 ಕಿಲೋಮೀಟ್ರು ಖಾಲಿನೇ ಬಂದೆ, ಯಾವುದೂ ಆರ್ಡ್ರು ಸಿಕ್ಕಿಲ್ಲ. ಇಲ್ಲಿ ಬರ್ತಾ ಬರ್ತಾ ಒಂದು ಆರ್ಡ್ರ್ ಸಿಕ್ತು, ನಮ್ಮ ಮನೆಗೆ ಹೋಗೋ ರೂಟಲ್ಲೇ ಸಿಕ್ತು. ಅದೇ ಥರನೇ ನಾನು ಆರ್ಡ್ರ್ ಪಿಕಪ್ ಮಾಡ್ಕೊಳ್ಳೋದು. ಮುಂದಿನ ವೀಡಿಯೋದಲ್ಲಿ ನಾನು ಪೋರ್ಟರ್ ಫುಲ್ ಟೈಮ್ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಟೈಮ್ ವೀಡಿಯೋ ಮಾಡ್ತೀನಿ ಅಂದರೆ ಯಾವಾಗಾದ್ರೂ ರಜಾ ಇರೋ ಟೈಮಲ್ಲಿ ನನಗೆ ಫುಲ್ ಡೇ ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. Thank you sir.
ಇವತ್ತಿನ ಡ್ಯೂಟಿ ಆಫ್ ಮಾಡೋಣ. ಇವತ್ತಿನ ಅರ್ನಿಂಗ್ಸ್ ಬಂದು ನಿಮ್ಗೆ ಇಲ್ಲೇ ಲೈವಾಗಿ ತೋರಿಸ್ತೀನಿ. 147 ಇವತ್ತಿನ ಅರ್ನಿಂಗ್ಸು. ಮತ್ತೆ ಬನಶಂಕರಿಗೆ ಆರ್ಡ್ರ್ ಬರ್ತಾಯಿದೆ, ರಿಸೀವ್ ಮಾಡಲ್ಲ. ಓಕೆ ಫ್ರೆಂಡ್ಸ್, ಅಲ್ಲಿ ಡೆಲಿವರಿ ಆಯಿತು. 80 ರುಪೀಸ್ ಕ್ಯಾಶ್ ಕೊಟ್ಟರು. ಇವತ್ತಿನ ಟೋಟಲ್ ಅರ್ನಿಂಗ್ಸ್ ಬಂದು 147 ಆಗಿದೆ. ಅಂಕಲ್ ಡೆಲಿವರಿ ಮತ್ತು ಪೋರ್ಟರ್ ರ್ಯಾಪಿಡೋ ಮೂರು ಆನ್ ಮಾಡಿದೆ. ಆದರೆ ಇವಾಗ ಪೋರ್ಟರಲ್ಲಿ ಮಾತ್ರ ನನಗೆ ಅರ್ನಿಂಗ್ಸ್ ಆಗಿರೋದು. ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.